ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇತ್ತೀಚೆಗಷ್ಟೇ ತುಂಬಾನೇ ವೈರಲ್ ಆಗಿದ್ದ ಪ್ರೇಮಿಗಳಿಬ್ಬರ ಕತೆ ನಿಮಗೆಲ್ಲ ಗೊತ್ತಿರುತ್ತೆ ಅನ್ಕೊಂಡಿದ್ದೀನಿ. ಈ ವಿಡಿಯೋದಲ್ಲಿ ಕಾಣುತ್ತಿರುವ ಹುಡುಗನ ಹೆಸರು ಭಾರ್ಗವ. ಈತ ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಹಾರೋಡಿ ಗ್ರಾಮದವನು. ಈತ ಚಿಕ್ಕ ವಯಸ್ಸಿನಿಂದಲೇ ಕಬಡ್ಡಿ ಆಟಗಾರ. ಹಾಗೆ ಕಬಡ್ಡಿಯಲ್ಲೇ ಅನೇಕ ಪ್ರಶಸ್ತಿಗಳನ್ನ ಗೆದ್ದಿದ್ದಾನೆ. ಇತ್ತೀಚೆಗಷ್ಟೇ ಸುಮಾರು 6 ತಿಂಗಳಿನಿಂದ ಈತ ಪ್ರೇಮದಲ್ಲಿ ಬಿದ್ದಿದ್ದ. ಒಂದು ಹುಡುಗಿಯನ್ನ ಮನಸಾರೆ ಪ್ರೀತಿಸ್ತಾ ಇದ್ದ. ಆದರೆ ಆ ಹುಡುಗಿ, ನನ್ನ ತಂದೆ ತಾಯಿಯ ಮಾತನ್ನ ನಾನು ಕೇಳ್ತೇನೆ, ನಾನು ನಿನ್ನ ಮದುವೆಯಾಗುವುದಿಲ್ಲ, ಬೇರೆ ಹುಡುಗನ ಮದುವೆಯಾಗಲು ನಿರ್ಧರಿಸಿದ್ದೇನೆ ಎಂದು ಹೇಳಿದ್ದಾಳೆ. ಆದರೆ ಆತನಿಗೆ ಆ ಹುಡುಗಿಯನ್ನ ಬಿಟ್ಟು ಬದುಕಿರಲು ಸಾಧ್ಯವಾಗಲಿಲ್ಲ. ತನ್ನ ಪ್ರಿಯತಮೆಗೋಸ್ಕರ ತನ್ನ ಜೀವನವನ್ನ ಅಂತ್ಯಗಾಣಿಸಿದ. ಆದರೆ ಇದೀಗ ಆ ಹುಡುಗಿಯೂ ಸಹ ಆತನ ಸಮಾಧಿಯ ಬಳಿಯ ಹೋಗಿ ವಿಷ ಸೇವಿಸಿ ನಿಧನಳಾಗಿದ್ದಾಳೆ ಎನ್ನುವ ಸುದ್ದಿ ಹರಿದಾಡ್ತಾ ಇದೆ. ಆದರೆ ಅದು ಸುಳ್ಳು ಸುದ್ದಿಯಾಗಿದೆ. ಹುಡುಗಿಯ ಮನೆಯವರು ತುಂಬಾನೇ ಸಂತೋಷದಲ್ಲಿದ್ದಾರಂತೆ. ಆದರೆ ಹುಡುಗನ ಮನೆಯವರು ಆತನನ್ನ ನೆನೆದು ನೆನೆದು ಕಣ್ಣೀರಿಡ್ತಾ ಇದ್ದಾರೆ. ಆದರೆ ಇದೊಂದು ದುರಂತ ಸಾವು. ಪ್ರೀತಿಯಷ್ಟೇ ಜೀವನವಲ್ಲ, ಅದಕ್ಕೂ ಮಿಗಿಲಾಗಿ ನಮ್ಮನ್ನು ಪ್ರೀತಿಸುವವರಿಗೋಸ್ಕರ ನಾವು ಬದುಕಬೇಕು ಎನ್ನುವುದನ್ನು ನೆನಪಿಡಬೇಕಾಗ್ತದೆ. ನಿಜವಾದ ಪ್ರೇಮಿಗಳು ಯಾವತ್ತೂ ಒಂದಾಗಬೇಕು ಎಂದು ನೀವು ಬಯಸುವುದಾದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಪ್ರೇಮಿಗಳು ಸಹ ದುಡುಕಿ ಕೆಟ್ಟ ನಿರ್ಧಾರ ತೆಗೆದುಕೊಳ್ಳಬೇಡಿ ಎನ್ನುವುದು ನಮ್ಮ ಚಾನೆಲ್ನ ಕಳಕಳಿಯ ಮನವಿ.